ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಬೃಂದಾವನ ಸೇರಿದ ಶ್ರೀ ರಾಘವೇಂದ್ರ ಗುರುಗಳ ಮಹಿಮೆಗಳು ಏನೇನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬೃಂದಾವನಸ್ಥರಾದ ಮೇಲೆ ಮಂತ್ರಾಲಯದಲ್ಲಿ ಆಷಾಢ, ಭಾದ್ರಪದ, ಶೂನ್ಯಮಾಸ ಎಂದು ಯಾವುದನ್ನೂ ಲೆಕ್ಕಿಸದೆ ದಿನ ರಾತ್ರಿ ಎನ್ನದೆ ವರ್ಷ ಪೂರ್ತಿ ರಾಯರನ್ನು ಸೇವಿಸಿ ಸಫಲತೆಯನ್ನು ಭಕ್ತ ಜನಸಮೂಹ ಪಡೆಯುತ್ತಿದ್ದಾರೆ. ರಾಯರು ಇಂದಿಗೂ ವೃಂದಾವನದಲ್ಲಿದ್ದಾರೆ. ಆದರೆ ನಮ್ಮ ಪಾರ್ಥಿವ ಇಂದ್ರಿಯಗಳಿಗೆ ಗೋಚರವಾಗುವುದಿಲ್ಲ. ಆದರೂ ನಾವು ಅನನ್ಯ ರೀತಿಯಿಂದ ಭಕ್ತಿಯುಕ್ತರಾಗಿ ಪ್ರಾರ್ಥಿಸಿದರೆ ಸಾಕು, ಬಂದು ಸಲಹುತ್ತಿರುವವರು. ಮುಂದೆ ಕೂಡ ಇದೇ ರೀತಿ ಕಾಪಾಡುವರು. ಈ ವಿಷಯವನ್ನು ಶ್ರೀ ಗುರುರಾಜರೇ ದೋ ಜ್ಯೋತಿಷ್ಯರ ಎದುರಿಗೆ ಅಪ್ಪಣೆ ಕೊಡಿಸಿದ್ದಾರೆ. ಶ್ರೀ ಗುರುರಾಜರ ಮಂತ್ರಶಕ್ತಿಯ ಪ್ರಭಾವ ಇಂದು ನಿನ್ನೆಯದಲ್ಲ, ಚಿರಂತನವಾಗಿಯೂ ನಿತ್ಯ ನೂತನವಾಗಿಯೂ ಎಲ್ಲ ಭಕ್ತರ ಹೃದಯದ ಕೂಗನ್ನು ಸದಾ ಆಲಿಸುತ್ತಾ ಸ್ಪಂದಿಸುವಂಥ ಹೃದಯವದು. ಎಲ್ಲೆಡೆಯೂ ನಾಸ್ತಿಕತೆಯೇ ತುಂಬಿ ಧರ್ಮಗ್ಲಾನಿಯಾಗಿರುವ ಈ ಕಾಲದಲ್ಲಿ ರಾಯರು ಸಜ್ಜನರ ಪಾಲಿಗಿರುವುದರಿಂದಲೇ ಮಂತ್ರಾಲಯದಲ್ಲಿ ಆಗಲಿ, ರಾಯರು ಮೃತ್ತಿಕಾ ಬೃಂದಾವನಗಳ ಸನ್ನಿಧಿಯಲ್ಲೇ ಆಗಲಿ ಭಕ್ತರ ನೂಕುನುಗ್ಗಲನ್ನು ನಾವು ಕಾಣಬಹುದು. ದಿನ ದಿನವೂ ಭಕ್ತ ಸಮುದಾಯ ರಾಯರ ದರ್ಶನ ಪಡೆದು ತಮ್ಮ ಪಾಪಗಳನ್ನು ಕಳೆದುಕೊಂಡು ಆಯುರಾರೋಗ್ಯ, ಸಂತತಿ, ಸುಖ, ಸಂಪತ್ತು, ಮುಕ್ತಿಯ ಹಾಗೂ ಧರ್ಮ ಹಾದಿಯನ್ನು ಹೊಂದುತ್ತಿರುವರು. ಹೀಗೆ ರಾಯರಿಂದ ಅನುಗ್ರಹ ಹೊಂದಿದವರ ಪಟ್ಟಿಯನ್ನು ಮಾಡುತ್ತಾ ಹೋದರೆ ಸಾಮಾನ್ಯರಾದ ನಮ್ಮಿಂದ ಆಗದ ಕಾರ್ಯವೇ ಸರಿ. ಆದರೂ ಸ್ವಲ್ಪವಾದರೂ ಅವರ ಪವಾಡವನ್ನು ಬಿತ್ತರಿಸುವ ಆಸೆಯಿಂದ ಕೆಲವೊಂದು ಘಟನೆಗಳನ್ನು ತಿಳ್ಕೊಳ್ಳೋಣ. ಗುರು ಗುರುಗಳಿಂದ ಅಪ್ಪಣೆ ಪಡೆದು ತೀರ್ಥಯಾತ್ರೆಗೆ ಹೋಗಿದ್ದ ಶ್ರೀ ಅಪ್ಪಣ್ಣಾಚಾರ್ಯರಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ವೃಂದಾವನ ಪ್ರವೇಶ ಮಾಡುವರೆಂಬ ವಾರ್ತೆ ತಿಳಿಯುತ್ತೆ. ಕೊನೆಯ ದರ್ಶನ ಮಾಡೋಣವೆಂದು ಹೊರಟರು. ಆದರೆ ತುಂಗಭದ್ರಾ ನದಿ ಪ್ರವಾಹದಿಂದ ತುಂಬಿ ಭೋರ್ಗರೆದು ಹರಿಯುತ್ತಿದೆ. ದಾಟಿ ಬರುವುದು ತಡವಾಗೇ ಹೋಯಿತು. ಅಪ್ಪಣ್ಣಾಚಾರ್ಯರಿಗೋ ಈಜೇ ಬರುವುದಿಲ್ಲ. ಆದರೂ ರಾಯರ ಪ್ರಭಾವದಿಂದ ತುಂಗಭದ್ರಾ ನದಿಗೆ ಇಳಿದೊಡನೆಯೇ ರಾಯರಿಗೆ ರಾಯರ ಮಹಿಮೆಯಿಂದ ಅಪ್ಪಣ್ಣಾಚಾರ್ಯರಿಗೆ ಅರಿವೇ ಇಲ್ಲದ ರೀತಿಯಲ್ಲಿ ಬೃಂದಾವ ತುಂಗಭದ್ರಾ ನದಿಯನ್ನು ದಾಟಿ ಬಂದರು. ತುಂಗಭದ್ರೆಯಲ್ಲಿಳಿದು ಕಷ್ಟದಿಂದ ಬರುತ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಹೃದಯದಲ್ಲಿ ಸ್ಮರಣೆ ಮಾಡುತ್ತಾ ಮಹನೀಯರ ಮುಖದಿಂದ ಗುರುಗಳ ಸ್ತೋತ್ರವು ಸಂಸ್ಕೃತದಲ್ಲಿ ತಾನಾಗಿಯೇ ಹೊರಹೊಮ್ಮಿ ಬರುತ್ತಿರಲು ಸಂಕಲನ ಮಾಡುತ್ತಾ ನದಿಯನ್ನು ದಾಟಿ ತೀರ ಸೇರಿದರು. ಅದೇ ಕ್ಷಣದಲ್ಲಿ ಗುರುಗಳ ಬೃಂದಾವನಕ್ಕೆ ಕೊನೆಯ ಶಿಲೆಯನ್ನು ಮುಚ್ಚಿದರು. ಅವರು ರಚಿಸಿದ ಕೊನೆಯ ಶ್ಲೋಕದ ಮೂರು ಪಾದಗಳು ಉಚ್ಚರಿಸಿ ನಾಲ್ಕನೇ ಪಾದದಲ್ಲಿ ಏಳು ಅಕ್ಷರಗಳು ಉಳಿದಿರಲು ತಮಗೆ ಗುರುಗಳ ಕೊನೆಯ ದರ್ಶನವಾಗಲಿಲ್ಲವಲ್ಲ ಎಂಬುದನ್ನು ನೆನೆಸಿಕೊಂಡ ಅಪ್ಪಣ್ಣಾಚಾರ್ಯರಿಗೆ ದುಃಖ ಒತ್ತರಿಸಿ ಕಂಠ ಬಿಗಿದು ಬಂತು. ಬಾಯಿಯಿಂದ ಶಬ್ದ ಹೊರಡದಾಯಿತು. ಕೊನೆಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳೇ ಬೃಂದಾವನದ ಒಳಗಿಂದಲೇ ಸಾಕ್ಷಿಹ ಅಯೋಸ್ಯೋತ್ರಹಿ ಎಂಬುದಾಗಿ ಉತ್ತರಿಸುತ್ತಾ ಆ ಕೊನೆಯ ಶ್ಲೋಕವನ್ನು ಪೂರ್ತಿ ಮಾಡಿದರು. ಅಬ್ಬಾ, ಈ ಸನ್ನಿವೇಶವನ್ನು ಕೇಳಿದರೆ ಮೈ ರೋಮಾಂಚನವಾಗುತ್ತೆ. ಈ ಮಾತುಗಳು ಬೃಂದಾವನದಿಂದ ಜೋರಾಗಿ ಕೇಳಿಬಂದವು. ನೀವು ಭಕ್ತಿಯುಕ್ತರಾಗಿ ಮಾಡಿರುವ ಈ ಸ್ತೋತ್ರಕ್ಕೆ ನಾವು ಜಪ ಮಾಡುತ್ತಿರುವ ಹಯಗ್ರೀವ ದೇವರೇ ಸಾಕ್ಷಿ ಎಂದು ಈ ಮಾತುಗಳ ಅರ್ಥ. ಶ್ರೀ ಅಪ್ಪಣ್ಣಾಚಾರ್ಯರು ಬಂದ ಶಬ್ದವನ್ನು ಕೇಳಿ ದಿಗ್ಭ್ರಮೆ ಹೊಂದಿದರು. ಏಳು ಅಕ್ಷರಗಳನ್ನು ಹೇಳಿ ಶ್ಲೋಕವನ್ನು ಪೂರ್ತಿ ಮಾಡಿದ್ದರಿಂದ ಮುಂದೆ ಏಳುನೂರು ವರ್ಷಗಳವರೆಗೆ ಈ ಬೃಂದಾವನದಲ್ಲಿದ್ದು ಭಕ್ತರ ಅಭಿಷ್ಟವನ್ನು ಪೂರೈಸುತ್ತೇವೆಂದು ಶ್ರೀ ಗುರುರಾಜರು ಸೂಚಿಸಿದ್ದರು. ಈ ಗುರುಸ್ತೋತ್ರವು ಗುರುಗಳ ಅನುಗ್ರಹದಿಂದಲೇ ಪೂರ್ತಿಯಾಗಿ ಅದಕ್ಕೆ ಅವರ ಪೂರ್ಣ ಸಮ್ಮತಿ ದೊರೆಯಿತು. ಆದ್ದರಿಂದ ಭಕ್ತರು ಅತ್ಯಂತ ಭಕ್ತಿಯಿಂದ ಈ ಸ್ತೋ ಈ ಸ್ತೋತ್ರದ ನೂರ ಎಂಟು ಅಷ್ಟೋತ್ತರ ಪಾರಾಯಣದಿಂದ ಸಕಲ ಅಭಿಷ್ಟ ಫಲಗಳನ್ನು ಹೊಂದುತ್ತಿರುವರು. ಶ್ರೀಹರಿಯನ್ನು ಮನದಲ್ಲಿ ಸದಾ ಸ್ಮರಿಸುವರು. ಸತ್ಯ ಧರ್ಮದಲ್ಲಿ ನಿರತರು ಭಕ್ತಿಯಿಂದ ಭಜಿಸುವವರಿಗೆ ಕಲ್ಪವೃಕ್ಷದಂತೆ, ಭಕ್ತಿಯಿಂದ ನಮಸ್ಕಾರ ಮಾಡುವವರಿಗೆ ಕಾಮಧೇನುವಿನಂತೆ ಇರುವ ನಮ್ಮ ಪೂಜ್ಯರಾದ ಶ್ರೀ ರಾಘವೇಂದ್ರ ಗುರುಗಳಿಗೆ ನಮಸ್ಕಾರ ಮಾಡುತ್ತೇನೆ ಎಂದು ಅರ್ಥ ಬರುವ ಗುರುಸ್ತೋತ್ರದ ಕೊನೆಯ ಶ್ಲೋಕವಾದ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಎಂಬ ಶ್ಲೋಕವು ಸರ್ವರಿಂದಲೂ ಸದಾ ಜಪಿಸಲ್ಪಡುವ ಮಹಾಮಂತ್ರವೇ ಆಗಿದೆ. ಸಣ್ಣ ಪುಟ್ಟ ಮಕ್ಕಳು ಸಹ ಇಂದು ಸ್ವಚ್ಛವಾಗಿ ಈ ಶ್ಲೋಕವನ್ನು ಉಚ್ಚಾರಣೆ ಮಾಡುವುದನ್ನು ನೋಡಿದರೆ ರಾಘವೇಂದ್ರ ಗುರುಗಳ ಮಹಿಮೆ ಎಷ್ಟು ಎಂದು ಅರ್ಥ ಆಗುತ್ತೆ. ನಿತ್ಯ ಸತ್ಯಗಳನ್ನು ಸರ್ವಸಜ್ಜನರಿಗೆ ತೋರಿಸುತ್ತಿರುವ ಅನಂತ ಕಾಲದವರೆಗೂ ಸತ್ಯರೂಪಿ ಪರಮಾತ್ಮನ ಅಂತರಂಗ ಭಕ್ತರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಹೊಗಳುವ ಈ ಶ್ಲೋಕ ನಿಜವಾಗಿ ಸರ್ವಾಭಿಷ್ಟದಾಯಕವಾಗಿದೆ. ಸ್ತೋತ್ರ ರಚಿಸಿದ ತರುವಾಯ ಶ್ರೀ ಅಪ್ಪಣ್ಣಾಚಾರ್ಯರು ಶ್ರೀ ಗುರು ಸಾರ್ವಭೌಮರನ್ನು ಕೊಂಡಾಡುತ್ತಾ ಮಂಗಳಾಷ್ಟಕವನ್ನು ಮತ್ತು ರಾಘವೇಂದ್ರ ಕವಚ ಸ್ತೋತ್ರವನ್ನು ಕೂಡ ರಚಿಸಿ ಗುರುಗಳಿಗೇ ಸಮರ್ಪಿಸ್ತಾರೆ. ಈ ಸ್ತೋತ್ರ, ಕವಚ, ಮಂಗಳಾಷ್ಟಕಗಳನ್ನು ಭಕ್ತಿಯಿಂದ ಹೇಳುತ್ತಾ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡುವವರು ಗುರುಗಳ ಕರುಣಾ ಕಟಾಕ್ಷಕ್ಕೆ ಪಾತ್ರರಾಗಿ ಅನುಗ್ರಹವನ್ನು ನಿಶ್ಚಯವಾಗಿ ಹೊಂದುವರು. ಮಂತ್ರಾಲಯದಲ್ಲೂ ಮತ್ತು ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನಗಳಿರುವ ಸ್ಥಳದಲ್ಲೂ ಭಕ್ತಜನರು ಇಂದಿಗೂ ಭಕ್ತಿಯಿಂದ ಅಷ್ಟೋತ್ತರ ಸ್ತೋತ್ರ ಪಾರಾಯಣ, ಪ್ರದಕ್ಷಿಣಾ ನಮಸ್ಕಾರಗಳನ್ನು ಮಾಡುತ್ತಾ ಸೇವೆ ಮಾಡಿ ಫಲಗಳನ್ನು ಹೊಂದುತ್ತಾ ಇರುವರು ಅದನ್ನು ನಾವು ನೋಡಬಹುದು. ಇಂತಹ ಸ್ತೋತ್ರವನ್ನು ರಚಿಸಿ ಮಹೋಪಕಾರ ಮಾಡಿದ ಶ್ರೀ ಅಪ್ಪಣ್ಣಾಚಾರ್ಯರನ್ನು ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಕ್ತವೃಂದ ಎಂದಿಗೂ ಮರೆಯುವುದಿಲ್ಲ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.